ಬಿಜೆಪಿ ಪಕ್ಷಕ್ಕೆ.
ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ. ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜಮೀರ್ ಅಹಮದ್ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
देश के गद्दारों को, देश के गद्दारों को बैन करो, बैन करो, waqfboard बैन करो।
ಮತ್ತು ದಕ್ಷಿಣ ಹಮ್ಮಿಕೊಂಡಂತ ಭಾರತೀಯ ಜನತಾ ಪಾರ್ಟಿ kalaburagi ಮಹಾನಗರ ಜಿಲ್ಲಾ ವತಿಯಿಂದ ಹಮ್ಮಿಕೊಂಡಂತ ಈ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ kalaburgiಯ ಹಿರಿಯ
ಇವತ್ತಿನ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತ ನಮ್ಮ ನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ಮಾನ್ಯ ಚಂದು ಪಾಟೀಲ್ ಅವರೇ, ಶಾಸಕ ಮಿತ್ರರಾದಂಥ ಮಾನ್ಯ ಅವಿನಾಶ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಹಾದೇವ್ ಅವರೇ, ಉಮೇಶ್ ಅವರೇ ಮತ್ತು ಇಲ್ಲಿ ನೆರೆದಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರೇ, ತಾಯಂದಿರೇ, ಕಾರ್ಯಕರ್ತ ಮಿತ್ರರೇ, ಪದಾಧಿಕಾರಿಗಳೇ ಮತ್ತು ಕಳೆದ ಒಂದು 2-3 ತಿಂಗಳಿಂದ ಜಮೀರ್ ಅವರು ವಕ್ಫ್ ಪ್ರಾಪರ್ಟಿ ಅಂತ ಹೇಳಿ.